ಹಾಯ್ ಆಲ್, ಇದು ನನ್ನ ಫ್ರೈಡೇ ವ್ಲಾಗ್. ಆಷಾಢದ ಮೊದಲನೇ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಬೇಗನೆ ಮುಗೀತು. ತಿಂಡಿ ಬಂದು ಇಡ್ಲಿ ಮತ್ತು ತರಕಾರಿ ವೆಜಿಟೇಬಲ್ ಸಾಗು ಆಗಿತ್ತು. ವೆಜಿಟೇಬಲ್ ಸಾಗು ನಾರ್ಮಲಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ಬೇಕಾಗಿರುತ್ತೆ. ಖಾರ ರುಬ್ಕೊಂಡು, ಖಾರ ರುಬ್ಕೊಳ್ಳೋದಕ್ಕೆ ಕಾಯಿ, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಸಾಂಬಾರು ಪೌಡರು ಹಾಕ್ಕೊಂಡು ರುಬ್ಕೊಂಡು, ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಮತ್ತು ತರಕಾರಿ ಎಲ್ಲ ಹಾಕ್ಕೊಂಡು ರುಬ್ಬಿದಂತಹ ಮಿಶ್ರಣ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ತರಕಾರಿ ಸಾಗು ಆ್ಯಸ್ ಪರ್ your requirement. ತೆಳುಗೆ ಬೇಕಿದ್ರೆ ತೆಳುಗೆ, ಸ್ವಲ್ಪ ಗಟ್ಟಿಗೆ ಬೇಕಿದ್ರೆ ಗಟ್ಟಿ ಥರ ಸ್ವಲ್ಪ ನೀರು ಹಾಕ್ಕೊಂಡು ಕೂಗಿಸ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ. ಟೇಸ್ಟಿಯಾಗಿತ್ತು ಕಾಂಬಿನೇಷನು. ನಾರ್ಮಲಿ ಚಟ್ನಿ ಸಾಂಬಾರು ಮಾಡ್ತಾರೆ ನಮ್ಮ ಮನೆಯಲ್ಲಿ. ಶುಕ್ರವಾರ ಸ್ವಲ್ಪ ಚೇಂಜ್ ಇರಲಿ ಅಂತ ತರಕಾರಿ ವೆಜಿಟೇಬಲ್ ಸಾಗುನ ಮಾಡಿದರು. ಟೇಸ್ಟಿಯಾಗಿತ್ತು, ಯಮ್ಮಿಯಾಗಿತ್ತು. ಪ್ಲೈನ್ ಇಡ್ಲಿ, ನಾವು ನಮ್ಮ ಮನೆಯಲ್ಲಿ ಪ್ಲೈನ್ ಇಡ್ಲಿ ಮತ್ತು ಮಸಾಲ ಇಡ್ಲಿ ಎರಡು ಥರ ನಾವು ಮಾಡ್ಕೊಳ್ಳೋದು. ಪ್ಲೈನ್ ಇಡ್ಲಿ ಮತ್ತು ಸಾಗುನೂ ಚೆನ್ನಾಗಿರುತ್ತೆ, ಚಟ್ನಿಗೂ ಚೆನ್ನಾಗಿರುತ್ತೆ. ಮಸಾಲ ಇಡ್ಲಿ ಚಟ್ನಿ ಅದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ನೋಡಿ ಈ ಥರ ಸ್ಮೂತಾಗಿತ್ತು. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ಮೇಲೆ ಇಡ್ಲಿಗೆ ರುಚಿ ರುಚಿಯಾದಂತಹ ಸಾಗು ಕಾಂಬಿನೇಷನ್ನು ನೀವು ಸಹ ಟ್ರೈ ಮಾಡಿ ನೋಡಿ, ಎಷ್ಟು ಅದ್ಭುತವಾಗಿರುತ್ತೆ ಟೇಸ್ಟು ಅಂತ. ಸಾಮಾನ್ಯವಾಗಿ ನಾನು ತಿಂಡಿ ತಿಂದು ಮಸಾಲ ಟೀನ ಕುಡಿತೀನಿ. ಟೀ ಅಂದರೆ ನಂಗೆ ತುಂಬ ಇಷ್ಟ. ಟೀ ಕುಟ್ಬಿಟ್ಟು ನಾನು ಆಫೀಸ್ಗೆ ಹೊರಟೆ. ಮಧ್ಯಾಹ್ನದ ಮೇಲೆ ಆಷಾಢದ ಮಳೆ ಕಾಣಿಸ್ಕೊಳ್ತು. ಸೋನೆ ಮಳೆ ತುಂಬ ಜೋರು ಅಲ್ಲ. ಸಂಜೆ ಸ್ಪೆಷಲ್ ಊಟ.